ಇವತ್ತು ಅದು ಕೊತ್ತೂರು ಮಂಜುನಾಥ್ ಕೊತ್ತೂರು ಮಂಜುನಾಥ್ ಕೈ ಜೋಡಿಸ್ತಾರೆ ಅಂದ್ರೆ ಸನ್ಮಾನ್ಯ ಅವರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅನ್ನೋದು ಈ ಜಿಲ್ಲೆ ಜನ ಊರಂಕುಶವಾದ ಆಲೋಚನೆ ಮಾಡ್ಬೇಕು ಒಂದು ಸ್ಪಷ್ಟೀಕರಣ ಕೊಡ್ಬೇಕಾಗಿತ್ತು ಹಾಗಾಗಿ ನಮ್ಮ ಜಿಲ್ಲೆಯ ಜನಕ್ಕೆ ತನ್ನ ಮುಖಾಂತರ ಒಂದು ಸಂದೇಶ ಹೋಗಿ ಅಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ತೆಗೆದಿರ್ತಕ್ಕಂಥದ್ದು ಏನು ಮೊನ್ನೆ ನಡೆದಂಥ ಚುನಾವಣೆ ಟಿ ಎ ಸಿ ಎಂ ಇಂದ ಒಂಬತ್ತು ಮತದಾರರಿದ್ರು ನಮ್ಮ ಎರಡೂ ಜಿಲ್ಲೆಯಿಂದ ಕೋಲಾರ ಚಿಕ್ಕಬಳ್ಳಾಪುರದ ಒಂಬತ್ತು ಮತದಾರಿದ್ರು ಅದರಲ್ಲಿ ಭಾರತೀಯ ಜನತಾ ಒಂದು ನಮ್ಮ ಕೋಲಾರ ಟಿ ಪಿ ಎಸ್ ಎಂ ಎಸ್ ಇಂದ ತಂಬಾಡಿ ಮುನಿಯಪ್ಪನವರು ಭಾರತೀಯ ಜನತಾ ಪಕ್ಷ ಕೆಜಿಎಫ್ ಇಂದ ಸಂಪಂಗಿಯವ್ರ ಮಗ ಅವರು ಅಲ್ಲಿಂದ ಡೆಲಿಗೇಟ್ ತಗೊಂಬಂದ್ರು ಇವ್ರಿಬ್ರೇನೆ ಇನ್ನು ಏಳು ಜನನು ಕಾಂಗ್ರೆಸ್ ನಿಂದ ಗೆದ್ದಿದ್ದವ್ರು ತಂಬಳ್ಳಿ ಮುನಿಯಪ್ಪನೂ ಗೆಲ್ಲಕ್ಕಾಗಲ್ಲ ಸಂಪಂಗಿ ಮಗನ ಗೆಲ್ಲಕ್ಕಾಗಲ್ಲ ಇಬ್ಬರೇ ಇಲ್ಲ ತಂಬಾಡಿ ಮುನಿಯಪ್ಪನೂ ಸಂಪಂಗಿ ಸೂಚಕ ಇಲ್ಲ ಸಂಪನ್ಜ್ಞೆಯ ಮಗ ಸೊಂಬಳಬೇಕಪ್ಪ ಆಗಬೇಕು ಈ ಸಂದರ್ಭದಲ್ಲಿ ಸಂಪನ್ಜಿಯವ್ರು ನನ್ಗೆ ಫೋನ್ ಮಾಡಿದ್ರು ಇನ್ನೂ ಒಂದು ಹದಿನೈದು ದಿವಸ ಎ ಲಕ್ಷಕ್ಕಿದ್ದಂಗೆ ನಿನ್ನೆ ಮೊನ್ನೆ ಮಾತಲ್ಲ ಇದು ಅದೇ ನನ್ನ ತಿಳಿಸ್ಬೇಕು ಅಂತಿದ್ದೀನಿ ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂದಾಗ ಈ ಮುನಿಯಪ್ಪನು ಕೂಡ ಕೇಳ್ತಾ ಇದ್ದಾರಪ್ಪ ನಮ್ಮ ಸಮಾಜದ ಅಧ್ಯಕ್ಷನು ನಾವು ಮುನಿಹಬ್ಬನ ಹೆಂಗ್ ಬಿಡಕತ್ತಿದ್ದೆ ಅಂತ ನಾನು ಹೇಳ್ದೆ ಇಲ್ಲ ನೀನು ನಿನ್ ಮಗನೇ ಏನಾದ್ರು ಮಾಡ್ಬೇಕು ಅಂದಾಗ ಗೆಲ್ಬೇಕಾದ್ರೆ ಸಂಪಾಗಿ ಮಗನ್ ಗೆಲ್ಲೇ ಕಂಬಾಳಿ ಮೀನಪ್ಪನ್ ಗೆಲ್ಬೇಕಾದ್ರೆ ನಮ್ಗ ಇನ್ನ ಮೂರ್ ವರ್ಷ ಬೇಕು ಒಟ್ಟು ಐದು ವರ್ಷ ಬಂದ ಗೆಲ್ಲಕ್ಕೆ ಆಗೋದು ಸೂಚಕೆ ನಾನೇನ ಮಾಡ್ತೀನಿ ಅಂತ ಹೇಳ್ದು ಕಡೆ ಗೌರಿ ಬಿದ್ದ ಹೋಗಿ ಅಲ್ಲಿ ಒಬ್ಬನೇ ಹಿಡಿದು ಸೂಚಕ ನಾವು ಆ ಸಂದರ್ಭದಲ್ಲಿ ನಮ್ಮ ವಿಜಯೇಂದ್ರ ಹತ್ರ ಹೋಗಿ ಈ ಥರ ನಾವು ಒಳಗಡೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊತೀವಿ ಸಂಪ್ರಮೀನ ನಮ್ಗೆ ಸಹಾಯ ಮಾಡಕ್ಕೆ ಹೇಳಬೇಕು ಅಂತ ಹೇಳಿದಾಗ ಅವರು ಅಂತ ಅಂತೇಳಿ ಬಗೆಪಲ್ಲಿ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ರು ಅವ್ರಿಗೆ ಮಾಹಿತಿ ಕೊಟ್ಟು ಅವ್ನ ಮನೆಗೆ ಕರ್ಸ್ಕೊಂಡು ಪ್ರಕಾಶ್ ಅಣ್ಣ ಅವ್ರು ಹೇಳಿದ್ದಾರೆ ತಂಬಳಿ ಮನೆ ಸಹಾಯ ಮಾಡಿ ಅಂತ ಹೇಳಿದರು ಯಾರಿಗೆ ಮುನ್ರಾಜ್ ಅಂದರೆ ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಮುನರಾಜ್ ಪ್ರಕಾಶ್ ಅಣ್ಣ ಹೇಳಿದ್ದಾರೆ ತೊಂಬಾಣಿ ಮುನಿಬ್ಬರಿಗೆ ಸಹಾಯ ಮಾಡಬೇಕು ಅಂತ ಸ್ಟೆಕ್ಟ್ ಆದೇಶ ಅವರು ಆಮೇಲೆ ಅದನ್ನ ಸರಿಯಾಗಿ ವರ್ಕೌಟ್ ಆಗಲಿಲ್ಲ ನಾವು ಕೊನೆ ಬೆಳಗ್ಗೆವರೆಗೂ ಕೂಡ ನಾಮಿನೇಷನ್ ಹಾಕ್ಬೇಕು ಅಂತ ಹೇಳಿ ಪ್ರಯತ್ನ ಪಟ್ವಿ ನಮ್ಗೆ ಸೂಚಕ ಸಿಗ್ ಕಾರಣಕ್ಕಾಗಿ ನಾವು ಸೂಚಕ ನಾಮಿನೇಷನ್ ಹಾಕಲಿಲ್ಲ ಅವರು ನಾಮಿನೇಷನ್ ಹಾಕಿ ಕೊಟ್ಟರು ನಾಮಿನೇಷನ್ ಹಾಕಿದ ವಾಪಸ್ ತಕೊಳೋವರೆಗೂ ಆ ಡೇಟ್ ಇಂದ ಈ ಡೇಟ್ವರೆಗೂ ನನ್ನ ಮೊಬೈಲ್ ಸಂಪೋಗ ಕೊನೆ ಮಾಡಿಲ್ಲ ನನ್ನ ಮಗ ನಿಂತಿದ್ದಾನೆ ನೀವು ತನಗೆ ಸಹಾಯ ಮಾಡಿ ಮುನಿ ಓಟ್ ಹಾಕ್ಸಿ ಅಂತ ನನ್ಗೆ ಹೇಳಿಲ್ಲ ನಿನ್ನೆಲ್ಲ ಮೊನ್ನೆ ಪತ್ರಿಕೆ ಏನು ಹೇಳಿದ್ದಾರೆ ಅವರು ವರ್ತನ್ ಪ್ರಕಾಶ್ ಅವರು ನಮಗೆ ಸಹಕಾರ ಕೊಟ್ಟಿಲ್ಲ ಆ ಕಾರಣಕ್ಕಾಗಿ ನಾನು ವಾಪಸ್ ತಗೋಬಿಟ್ಟೆ ಹಾಕಲ್ಲ ಅಂದಿದ್ರೆ ವಾಪಸ್ ತಗೋಬೇಕಾಗಿತ್ತು ಒಂಬತ್ತು ವರ್ಟ ಐತಲ್ಲ ಐದೇ ಓಟೆಲ್ಲ ಬೇಕಾಗಿರೋದು ಬೇರೆ ಅವರು ಸಹಕಾರ ತಗೋಬೋದಾಗಿತ್ತಲ್ಲ ಆತ ಯಾರು ಕೇಳಿಲ್ಲ ಯಾರಿಗೂ ಮಾಡಿಲ್ಲ ಅವ್ರ ಮಗ ಹೋಗಿ ವಾಪಸ್ ತಂದ ನಾವು ಪಕ್ಷದ ವತಿಯಿಂದ ನಮ್ಮ ಮುನಿಹೊಬ್ಬರ ಪ್ರಯತ್ನ ಮಾಡಿದ್ದ ನಾವು ಅದಾದ ಮೇಲೆ ತಂಬಾಣಿ ಮನೆಯ ನಾಮಿನೇಷನ್ ಆಗದಿತ್ತು ನಮ್ಮ ಮುಖಂಡಗಳೆಲ್ಲ ಸೇರಿ ನಾವು ಯಾವುದೇ ಕಾರಣಕ್ಕೂ ಕೊತ್ತೋರ್ ಮಂಜುನಾಥ್ಗೆ ನಾವು ಮಾಡಬಾರ್ದು ಸಂಪಂಗಿ ಮಗನಿಗೆ ಮಾಡ್ಬೇಕು ಅಂತ ಒಂದು ನಿರ್ಣಯ ಮಾಡ್ಕೊಂಡ್ವಿ ರಾಜ್ಯಾಧ್ಯಕ್ಷಕ್ಕೂ ಹೇಳಿದ್ವಿ ಆಯ್ತು ಮಾಡಿರಲವ ಇದಾದ ಮೇಲೆ ಸಂಪಾತಿ ಮಗನಿಗೆ ಮಾಡ್ಬೇಕು ವೋಟ್ ಮಾಡ್ಬೇಕು ನಾವು ಅಂತ ಆದ್ಮೇಲೆ ನಾನ್ ಸಂಪರ್ಕಿಗೆ ನಾವು ನಿಮ್ಗೆ ಮಾಡ್ತೀವಪ್ಪ ಅಂತ ನಾನು ಹೇಳಿಲ್ಲ ಅವರು ಫೋನ್ ಮಾಡಿಲ್ಲ ಅಂತ ಹೇಳಿ ಸರ್ ನೀವು ವರಿಷ್ಠರ ಗಮನಕ್ಕೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ಕಾಂಗ್ರೆಸ್ನ ಕೈ ಜೋಡಿಸ್ಕೊಂಡು ಇವರು ನಾಮಪತ್ರನ ವಾಪಸ್ ತಗೊಂಡಿರೋದು ನಾವು ಪಕ್ಷದ ವರಿಷ್ಠ ಗಮನಕ್ಕೆ ತಂದಿದ್ದೇವೆ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಶಾಸ್ತ್ರವನ್ನ ಪಕ್ಷ ನಿರ್ಣಯ ಮಾಡ್ತಿದ್ದೆ ಇವತ್ತು ಈ ರೀತಿಯಾದಂತ ಅನಾಹುತ ಅನಾಹುತ ಅಂದ್ರೆ ಪಕ್ಷದ ಪಕ್ಷಕ್ಕೆ ಮೋಸ ಮಾಡೋದು ತಾಯಿಗೆ ಮೋಸ ಮಾಡೋದು ದೊಡ್ಡ ಗೊತ್ತಿದೆ ಪಕ್ಷದಲ್ಲಿ ಎಂ ಎಲ್ ಎ ಆಗಿ ಎರಡು ಎಮ್ ಎಲ್ ಎ ಆಗಿ ಒಂದು ಪಕ್ಷ ಇವರಿಗೆ ಅಧಿಕಾರ ಪಟ್ಟು ಎಲ್ಲ ಮಾಡಿ ಮಗಳಿಂದ ಸಿಪ್ ಕೊಟ್ಟು ತಾಯಿಗೆ ಕೊಟ್ಟು ಇವ್ರಿಗೆ ಸಿಪ್ ಕೊಟ್ಟು ಮಾಡಿ ಇವತ್ತು ಯಾವ್ದೋ ಆಸೆಗೆ ಒಣಪಟ್ಟು ಇವತ್ತು ಅದು ಗೊತ್ತೂರು ಮಂದನಾತು ಜೊತೆ ಕೈ ಜೋಡಿಸ್ತಾರೆ ಅಂದ್ರೆ ಸನ್ಮಾನ್ಯ ಸಂಪಂಗಿ ಅವ್ರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅನ್ನೋದು ಈ ಜಿಲ್ಲೆ ಜನ ಊರಂಕುಶವಾದ ಆಲೋಚನೆ ಮಾಡ್ಬೇಕು ಸಂಪಂಗಿದಾಯ್ತು ಮಗ ಒಳ್ಳೆ ಬೆಳೀತಾ ಇದ್ದ ಸಣ್ಣ ವಯಸ್ಸಿಗೆ ತಾಲೂಕ್ ಸೊಸೈಟಿ ಅಧ್ಯಕ್ಷನಾದ ನಿಂತಿದ್ರೆ ಅಷ್ಟು ಅವಿಶ್ವಾಸ ಇತ್ತು ಸದಸ್ಯರುಗಳಿಗೆ ಅದೇ ಇವತ್ತು ನಾಯಕ ಮಸ ಮಾಡುವಂತ ಕೆಲಸ ಮಾಡಿದ್ದಾರೆ ಪಕ್ಷದ ನಾವು ತಂದಿದ್ದೀವಿ ಪಕ್ಷ ಇದನ್ನ ತೀರ್ಮಾನ ತಗೊಂತಾರೆ ನಮ್ಮ ಜಿಲ್ಲಾಧ್ಯಕ್ಷರು ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದಂತ ವಾಮ್ ಶಕ್ತಿ ಚಂದ್ರಪತಿ ಅವರು ಕೂಡ ರಾಜ್ಯಾಧ್ಯಕ್ಷರ ಗಮನಕ್ಕೆ ತಗೊಂಡಿದ್ದಾರೆ ಪ್ರಧಾನ ಕಾರ್ಯದರ್ಶಿ ಗಮನಕ್ಕೆ ತಂದಿದ್ದಾರೆ ಮುಂದಕ್ಕೆ ಇವರು ರಾಜಕೀಯದಲ್ಲಿ ಬೆಳೆಯಬೇಕು ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿ ಒಬ್ಬ ಕೊಟ್ಟೂರು ಮಂಜಾತ್ ಕೈ ಜೋಡಿಸಿ ಅವನ್ನ ಅವಿರೋಧವಾಗಿ ಆಯ್ಕೆ ಅವಕಾಶ ಮಾಡಿಕೊಟ್ಟಿದಾರಲ್ಲ ಇದು ತಲೆ ತಕ್ಷ ತಕ್ಕಂತ ಕೆಲಸ ಅಂತೇಳಿ ಈ ಸಂದರ್ಭ ಮಾಡ್ತೀನಿ ಈ ಜಿಲ್ಲೆಯಲ್ಲಿ ಯಾರು ಕೂಡ ಪಕ್ಷ ವಿರೋಧಿ ಚಟುವಟಿಕೆಯನ್ನು ಮಾಡಬಾರದು ಪಕ್ಷವನ್ನ ಮೇಲ್ಮಟ್ಟದಲ್ಲಿ ಬೆಳೆಸಬೇಕು ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಾಗಿ ಭಾರತೀಯ ಜನತಾ ಪಕ್ಷದ ಶಾಸಕರ ಆಯ್ಕೆ ಆಗಬೇಕಾದ್ರೆ ತಾವೆಲ್ಲ ಕೂಡ ಈ ರೀತಿಯಾದಂತಹ ಮಾಡಬಾರದು ಅಂತ ಹೇಳಿ ನಮ್ಮ ಕಾರ್ಯಕರ್ತರಿಗೂ ಕೂಡ ನಾನು ಸಂದರ್ಭದಲ್ಲಿ ಕಿವಿ ಹೇಳಿ ಈ ಪತ್ರಿಕಾ ವ್ಯವಸ್ಥೆಯನ್ನು ಮುಕ್ತಾಯ ಮಾಡ್ತೀನಿ ನಮಸ್ಕಾರ